ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ನಾವು ಬಿಳಿ ಕೂದಲಿಗೆ ಒಂದು ಪರಿಹಾರ ಅಥವಾ ಮನೆಮದ್ದು ನೋಡೋಣ. ಈಗಿನ ಜನ್ರೇಷನಲ್ಲಂತೂ 40 ವರ್ಷ ಆದಮೇಲೆ ಬರೋ ಬಿಳಿ ಕೂದಲು ಆಟ ಆಡೋ ಮಕ್ಕಳಿಂದ ಹಿಡಿದು ಏಜಿಗೆ ಬಂದಿರೋ ಹುಡುಗ ಹುಡುಗಿರಿಗೆಲ್ಲ ಸರ್ವೇ ಸಾಮಾನ್ಯ ಆಗ್ಬಿಟ್ಟಿದೆ. ಬಿಳಿ ಕೂದಲಾಗಕ್ಕೆ ಮೇನ್ ಕಾರಣ ವಂಶ ಪಾರಂಪರೆಯಿಂದನೂ ಬರ್ಬೋದು, ಅಥವಾ ನಮ್ಮ ಆಹಾರ ಪದ್ಧತಿಯಿಂದ, ಹಾಗೂ ನಮ್ಮ ದೇಹದಲ್ಲಿ ಉಷ್ಣಾಂಶ ಜಾಸ್ತಿ ಇದ್ದರೆ ಅದು ಪಿತ್ತದಿಂದ ಬಿಳಿ ಕೂದಲಾಗೋ ಚಾನ್ಸಸ್ ಇರುತ್ತೆ. ಈ ಬಿಳಿ ಕೂದಲಿಗೆ ನೂರಾರು ಕೆಮಿಕಲ್ಸ್ ಪ್ರಾಡಕ್ಟ್ನ ಯೂಸ್ ಮಾಡೋ ಬದಲು ಮನೇಲೇ ಸಿಗೋ ಪದಾರ್ಥದಿಂದ ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಮೊದಲನೆಯ ಮನೆಮದ್ದು, 50 ಗ್ರಾಂ ಸೀಬೆ ಎಲೆಗೆ 50 ಗ್ರಾಂ ಮೆಹಂದಿ ಸೊಪ್ಪಿನ ಎಲೆಗಳನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಪೇಸ್ಟ್ ತಯಾರಿಸಿಕೊಳ್ಳಿ. ತಯಾರಿಸಿಕೊಂಡ ಪೇಸ್ಟ್ಗೆ 40 ml ನಿಂಬೆ ರಸವನ್ನು ಮಿಕ್ಸ್ ಮಾಡಿ. ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಮಿಶ್ರಣವನ್ನು ಒಂದು ಕಬ್ಬಿಣದ ಬಾಂಡಲಿಗೆ ಶೇಖರಿಸಿಕೊಳ್ಳಿ. ಈ ಶೇಖರಿಸಿಕೊಂಡ ಮಿಶ್ರಣಕ್ಕೆ ಹಬೆ ಹೋಗದ ರೀತಿ ಒಂದು ಪ್ಲೇಟಿನಿಂದ ಮುಚ್ಚಿಡಬೇಕು. ಇದನ್ನು ಒಂದು ವಾರದವರೆಗೆ ಹಾಗೆ ಇಡಬೇಕು ಹಾಗೂ 2 ದಿನಕ್ಕೊಮ್ಮೆ ಓಪನ್ ಮಾಡಿ ನೋಡ್ತಾ ಇರಬೇಕು, ಇಲ್ಲ ಅಂದರೆ ಬೂಸ್ಟ್ ಬಂದ್ಬಿಡುತ್ತೆ. 2 ದಿನಕ್ಕೊಮ್ಮೆ, 3 ದಿನಕ್ಕೊಮ್ಮೆ ಮಿಶ್ರಣ ಮಾಡ್ತಾ ಇರಬೇಕು. ಇದನ್ನು 9 ದಿನದವರೆಗೆ ಹೀಗೆ ಮಾಡ್ತಾ ಇರಬೇಕು. ಇದು ಎಷ್ಟು ಕರ್ರಗಾಗುತ್ತೆ ಅಂದರೆ 9 ದಿನ ಆದಮೇಲೆ ಈ ಮಿಶ್ರಣ ನಿಮ್ಮ ಬಟ್ಟೆ ಮೇಲೆ ಬಿದ್ದರೂ ಸುಧಾ ಈ ಕಲೆ ಹೋಗಲ್ಲ, ಹಾಗೆ ಉಳ್ಕೊಬಿಡುತ್ತೆ, ಅಷ್ಟು ಬ್ಲ್ಯಾಕ್ ಆಗಿರುತ್ತೆ. ಈ ಪೇಸ್ಟನ್ನು ನಿಮ್ಮ ತಲೆ ಕೂದಲಿಗೆ ಹಚ್ಚೋದ್ರಿಂದ ಪರ್ಮನೆಂಟಾಗಿ ಇದು ಬ್ಲ್ಯಾಕ್ ಆಗೇ ಇರುತ್ತೆ. ಯಾವುದೇ ಥರ ಇದ್ರದಿಂದ ಸೈಡ್ ಎಫೆಕ್ಟ್ ಆಗಲ್ಲ. ಹಾಗೆ ಈ ಪೇಸ್ಟನ್ನು ನಿಮ್ಮ ತಲೆ ಕೂದಲಿಗೆ ಯಾವ ಥರ ಹಚ್ಕೋಬೇಕು ಅಂದರೆ, ಮೊದಲು ನಿಮ್ಮ ಕೂದಲನ್ನು ಚೆನ್ನಾಗಿ ವಾಶ್ ಮಾಡಿಕೊಳ್ಳಿ. ನಂತರ ಈ ಪೇಸ್ಟನ್ನು ಒಂದು ಬ್ರಷ್ ಸಹಾಯದಿಂದ ನಿಧಾನವಾಗಿ ಹಚ್ಚಿಕೊಳ್ಳಿ. ನೀವೇನಾದರೂ ಈ ಪೇಸ್ಟ್ನ ಇವತ್ತು ಹಚ್ಕೊಂಡ್ರೆ ನಾಳೆ ಮಾರ್ನಿಂಗ್ ಕೊಬ್ಬರಿ ಎಣ್ಣೆಯನ್ನು ನಿಮ್ಮ ತಲೆಗೆ ಹಚ್ಕೊಂಡು ಉಗುರು ಬೆಚ್ಚಗಿನ ಬಿಸಿ ನೀರಿನಿಂದ ನಿಮ್ಮ ತಲೆಯನ್ನು ವಾಶ್ ಮಾಡಿಕೊಳ್ಳಬೇಕು, ಯಾವುದೇ ಥರ ಶಾಂಪೂ ಹಾಕ್ತೇನೆ. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು, ಅಂದರೆ ಮಧ್ಯಾಹ್ನ, ಅಂಟಲದ ಕಾಯಿ ಅಥವಾ ಮುಲ್ತಾನಿ ಮಟ್ಟಿಯಿಂದ ನಿಮ್ಮ ತಲೆಯನ್ನು ಚೆನ್ನಾಗಿ ವಾಶ್ ಮಾಡಿಕೊಳ್ಳಬೇಕು. ಈ ಥರ ಮಾಡೋದ್ರಿಂದ ನಿಮ್ಮ ತಲೆ ಕೂದಲು ಪರ್ಮನೆಂಟಾಗಿ ಬ್ಲ್ಯಾಕ್ ಆಗೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಇನ್ನಿತರ ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.